ನಾವ್ ಹೆಣ್ಮಕ್ಳು ನಿಯತ್ತಿನ ನಾಯಿ, ನಾವ್ ನಿಯತ್ತಾಗಿರ್ತೀವಿ ಗೊತ್ತಾ?
ಹೊಡ್ರಿ ಚಪ್ಪಾಳೆ ನಾಯಿಗೆ. ನಿಯತಿ ನಾಯಿ ಅಂದಿಲ್ಲ ಅದಕ್ಕೆ.
ಏ ಇಲ್ಲ, ಆದ್ರ ನಿಯತ್ತಾಗಿ ನಾವು ನಿಯತ್ತಾಗಿರ್ತೀವಿ ಅಂತ.
ಹಾ ಸಾರಿ ಸಾರಿ, ಆ ಲಕ್ಷ್ಮೀ ಬಿಜಾಪುರ ನಿಯತಿ ನಾಯಿಗೆ.
ಏ,
ಈ ಕಡೆ ನೋಡ, ಹುಲಿಗೋಳಿ ಹೆಂಗ್ರಿ? ಕಿವಿಯದು ವಾದವನ ಅದಾವ.
ಯಾಕಂದ್ರ ಇದು ಸೌಂಡ್ ಎದಕ್ ಬರುತ್ತ ಗೊತ್ತಾ? ಅದಕ್ಕ ನಾವೇ ಕಾರಣ.
ಎದಕ್ಕ ಮನುಷ್ಯ ಹುಟ್ಟಿ ಏನ್ ಹೆಂಗ?
ಹಾಗಲ್ಲ, ಈ ಕಡೆಯವರು ನಮ್ಮ ಅಣ್ಣ, ಈ ಕಡೆಯವರು ನಮ್ಮ ತಮ್ಮ.
ಇಲ್ಲಿಂದ ಬರ್ಬೇಕದು, ಇಲ್ಲಿಂದ ಬರ್ಬೇಕ. ಈ ಕಡೆ ಚಪ್ಪಾಳೆ ಹೊಡ್ರಿ.
ಏ ಏ ಹೊಡ್ರಪ್ಪ, ಏ ಹೊಡ್ರಪ್ಪ, ಚಪ್ಪಾಳೆ ಮನಸ್ಸಿಂದ ಹೊಡ್ರಿ.
ಯಾ ನಿಮ್ಮ ಅವನು ಹೋಲ್ ಬಿಡಿದ ಡ್ರೆಸ್ ಎಲ್ಲಿ ತಂದಿ ಇದನ್ನ?
ಯಾಕ ಚಂದ ಕಾಣತೀನಲ್ಲ?
ಎಲ್ಲಿ ಸಿಗ್ತಾವ ಇವು? ಎಲ್ಲಿ ಸಿಗ್ತಾವ ಅನ್ನಿ?
ಯಾಕ ಮಾರ್ಕೆಟ್ ಒಳಗೆ ಸಿಗ್ತಾವು.
ಎಲ್ಲಿ ಮಾರ್ಕೆಟ್ನ್ಯಾಗ?
ಮಾರ್ಕೆಟ್ ಮಾರ್ಕೆಟ್ ಹೌದು.
ಎಷ್ಟ್ ಕೋಟಿ?
ಇದಕ್ಕೆ ಎರಡ್ ಸಾವಿರ.
ಎರಡ್ ಸಾವಿರ ಅಂತ ನೋಡ್ರಿ,
ಎರಡ್ ಸಾವಿರ ಹಾಕೊಳ್ಳೋದು ಡ್ರೆಸ್.
ಎರಡ್ ಸಾವಿರ ಅಂತನ.
ಏ ಇಲ್ಲ, ನಾನ್ ಹೇಳಿದ್ದು ನಾನ್
ಅಲ್ಲಿ ತಡಿಯ ತಡಿಯೋ ನೀನ್ ಅವ್ನ್ ಸಾಂಗ್ಲಿಗೆ ಹೋದ್ರೆ ಎರಡ್ನೂರು ರೂಪಾಯಿ.
ಎದಕ್ ಹೇಳ ಎದಕ್ ಹೇಳ ಅಂದ್ರ ನಾವ್ ಆತರ ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್ ಹಾಕೊಂತೀವಿ.
ಇವ್ ಡ್ರೆಸ್ಸಿಗೆ ಎಲ್ಲಿ ಹೋಲ್ಸೇಲ್ದಾಗ ಕೊಡ್ತಾರ ಅಲ್ಲಿ.
ನಾವ್ ಯಾವತ್ತು ಎರಡೆರಡ್ ಸಾವಿರ ರೂಪಾಯಿ ನಮ್ಮ ಡ್ರೆಸ್ ಹಾಕೊಳ್ಳೋದು. ನಮ್ದು ಲಿಪ್ಸ್ಟಿಕ್ ಐದೈದ್ ಸಾವಿರ ರೂಪಾಯಿ ಗೊತ್ತಾ?
ಎಟ್ ಹೊಲಸದ ನೋಡ್ರಿ, ತುಟಿಗೆ ಎಟ್ ಹೊಲಸ್ ಮಾ ಹಚ್ಕೊಂಡ್ ಬಂದಾಳ ಅದು.
ಏ ಇಲ್ಲ, ಹಂಗಲ್ಲ, ಅದು ಒಂದು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳಕ್ ಬಂದೆ.
ಎರಡ್ ಸಾವಿರ ಅದಕ್ಕೆ ಬ್ರ್ಯಾಂಡ್ ಅಲ್ಲ ನಿನ್ನ ಅವನ್ ಎಮ್ಮಿ ಗೋಡ್ ಹಚ್ಕೊಂಡ್ರು ಚಂದ ಕಾಣ್ತೈತಿ.
ಮತ್ತೆ ಆ ಯಾವತ್ತಾದ್ರೂ ನೋಡ್ರಿ ನಮ್ಮಂಗ್ ಸ್ಮಾರ್ಟ್ ಅದಿರ ನೀವು?
ಸ್ಮಾರ್ಟ್ ಅದಿವ.
ಹಾ, ನಮ್ಮಂಗ್ ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಅದಿರೇನು?
ಯಾರೇ ಸಾತಿಗಿದ್ದಾರೆ ಬಿಡು.
ಇಲ್ಲ ಇಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಸಿರಿ ಅವ್ರಿಗೆ.
ಅವನು ಸ್ಮಾರ್ಟ್
ಅದಕ್ಕೆ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ನಾವು ಒರಿಜಿನಲ್ ಬ್ಯೂಟಿ ಯಾವತ್ತಿದ್ರು ಹೆಣ್ಮಕ್ಳು ಒರಿಜಿನಲ್ ಆಗಿ ಇರ್ಬೇಕು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ ಸೌಂಡ್ ಬರ್ಬೇಕು. ಈ ತರ ಸೈಲೆಂಟ್ ಆಗಿ ಕೊಡ್ಬಾರ್ದು ನಮ್ಮ ಹೆಣ್ಮಕ್ಳು. ಬರ್ಲಿ ಸೌಂಡ್. Thank you. ಅದೇ ನಿಮ್ಮ ಹುಡುಗರಿಗೆ ಚಪ್ಪಾಳೆ ಹೊಡೆಸಿ ನೋಡೋಣ.
ಅವ್ರ ಚಪ್ಪಾಳೆ ಹೊಡ್ಯಂಗಿಲ್ಲ,
ಮತ್ತೆ
ಅದು ಬ್ಯಾರೆನೇ ಐತಿ.
ಓ ಏನು ಯಾಕೆ
ಬಂದ್ರ ಬಿರುಗಾಳಿ ನಿತ್ತಲ್ಲಿ ಸುಂಟ್ರ ಗಾಳಿ, ನಮ್ಮದು ಬರೇ ಗೊಸಾಳಿ. ಹಾ ಹಂಗ ನಮ್
ಅಲ್ಲ, ಈಗ ಇವಾಗ ನೋಡು, ನನ್ಗ ನಿಂಗ ಚಾಲೆಂಜ್ ಒಂದು. ನಮ್ ಹೆಣ್ಮಕ್ಳು ಸೌಂಡ್ ಬರುತ್ತೆ, ನಿಮ್ ಗಂಡ್ ಮಕ್ಳು ಸೌಂಡ್ ಬರುತ್ತೆ ನೋಡೋಣ.
ಆ ಕಡೆ ಬಾಳ ಮುಂದೆ ಹೋಗ್ಬೇಡ,
ಯಾಕೆ
ಎಲ್ಲ ಬಾಳ.
ಅನ್ಸ್ಬೇಡ ನೀನೆ, ಆ ತರ ಎಲ್ಲ ಅನ್ಸ್ಬೇಡ ನೀ. ನಮ್ ಹೆಣ್ಮಕ್ಳು ಚಾಲೆಂಜ್ ಮಾಡಕತ್ತಿ ಅವ್ರು, ನಮ್ ಸೌಂಡ್ ಜಾಸ್ತಿ ಬರ್ಬೇಕು. ಅದಕ್ಕೆ ನಾವು ಹೆಣ್ಮಕ್ಳು ಏನಾಗ್ಬೇಕು, ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಬನ್ನಿ ನಮ್ಮ ಲೇಡಿ ಟೈಗರ್, ಜೋರಾಗಿ ಚಪ್ಪಾಳೆ.
Thank you thank you. ಕೇಳ್ತಲ್ಲ? ಹಾ, ಇವಾಗ ನಿಮ್ದು.
ಕೇಳ್ತಲ್ಲ?
ಹಾ, ನನಗ್ ಕೇಳೈತಿ.
ನಿನಗರ ಕೇಳೈತಿಲ್ಲ? ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ. ಈ ಕಡೆ ನೋಡ, ಹುಲಿಗೋಳಿ ಹೆಂಗ್ರಿ ಕಿವಿಯದು ವಾದವನ ಅದಾವ.
ಯಾಕಂದ್ರ ಇಟ್ಟು ಸೌಂಡ್ ಎದಕ್ ಬರ್ತಾ ಗೊತ್ತಾ? ಅದಕ್ಕ ನಾವೇ ಕಾರಣ.
ಎದಕ್ಕ ಏನ್ ಮಾಡಿದ್ವ ಅಂತದ?
ಎದಕ್ಕಂತ ಕೇಳ್ರಿ ನೀವು. ಇಟ್ಟೆಲ್ಲ ಸೌಂಡ್ ಬರಕ ಯಾರ್ ಕಾರಣ? ನಾವ್ ಕಾರಣ. ಯಾಕಂದ್ರ ಬಿಸಿ ಬಿಸಿದು ರೊಟ್ಟಿ ಸಾಂಬಾರ ಚಪಾತಿ ಎಲ್ಲ ತಿನ್ ಮಾಡ್ ಹಾಕ್ತಿವಲ್ಲ, ತಿಂದು ಗಟ್ಬಿಟ್ಟಾಗ ಹಣ್ಮಂತರ ಕೂತಿರ್ತೀವಿ, ಅದಕ್ಕೆ ಇಟ್ಟೆಲ್ಲ ಸೌಂಡ್ ಬರುತ್ತಾ?
ನಾ ಹೇಳ್ದ ಅಡಿಗೆ ಮಾಡೋದು ಬಿಡು, ದಾಬಾ ಚಾಲು ಅದಾವು. ನಮಗೂ ಸಾಕಾಗೈತಿ ಎಲ್ಲಾ ಪಂಕ್ತಿ ಪಾಲಿಸಿ. ನಿನ್ನ ಹೆಸರು ಅವನ್ ಮುಗ್ದೈತಿ, ಇನ್ನು ಚಾಲು.
ಏ ಎಷ್ಟ್ ದಿನ ಅಂತ ಹೊರಗ್ ಹೋಗಿ ತಿಂತೀರಿ ನೀವು?
ಏ ಇಲ್ಲ, ನಮಗ್ ಇನ್ ಸೋಮವಾರಕ್ಕೊಮ್ಮೆ ಅಷ್ಟ, ಇಲ್ಲಾಂದ್ರೆ ಹೋದ್ ದಿನ ಇಲ್ಲ ನಾವು ಚಾಲೋಣ.
ಅಲ್ಲ, ಒಂದ್ ದಿನ ಹೋದ್ರೆ ಚಲೋ, ಎರಡ್ ದಿನ ಹೋದ್ರೆ ಕಂಟಿನ್ಯೂ ಆದ್ರೆ ಆರೋಗ್ಯ ಹಾಳಾಗುತ್ತಾ. ಯಾವತ್ತಾದ್ರೂ ಮನೆಗೆ ಬರ್ಲೇಬೇಕು ನೀವು.
ಏ ಬಿಡವ, ಎಷ್ಟ್ ದಿನ ಮನಿ ಕೂಳ್ ತಿಂದ ಹೊರಗ್ ತಿಂದ ಅಡ್ಡಾಡ್ತೀವ್.
ನೋಡ್ರಿ ನಮ್ ಹೆಣ್ಮಕ್ಳು ಅವ್ರ ಹೆಂಗ್ ಗೊತ್ತಾ? ಯಾಕಂದ್ರೆ ಕೂಳೆ ಬಂದ್ ಮಾಡ್ ಹಾಕೋದ್ ಬಂದ್ ಮಾಡ್ಬಿಡ್ರಿ, ಯಾವಾಗ ಗೊತ್ತಾಗುತ್ತ ನಮ್ ಬೆಲೆ ಏನ್ ಅನ್ನೋದು ಗೊತ್ತಾಗುತ್ತ ಅವ್ರಿಗೆ.
ಏನ್ ಮಾಡ್ತಿ? ಕೂಳ್ ಬಂದ್ ಮಾಡಿ ಊರ್ ಬಿಡ್ತೀಯನ?
ನಾವ್ ಟ್ರಿಪ್ ಮಾಡಕ್ ಹೋಗ್ತೀವಿ, ಧರ್ಮಸ್ಥಳ ಮಂಜುನಾಥ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಟ್ರಿಪ್ ಮಾಡಕ್ ಹೋಗ್ತೀವಿ. ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಐತ್ರಿ, ಹೋಗ್ಬಿಡದ್ರಿ ನಾವ್ ಟ್ರಿಪ್ ಮಾಡಕ.
ಹಾ ಹಾ ಹೋಗ್ಬಿಡು ಹೋಗ್ಬಿಡು. ನಮ್ಮ ಹಳಿ ಲವರ್ಗೆ ಆಧಾರ್ ಕಾರ್ಡ್ ಫ್ರೀ ಐತೆ, ಆಕಿ ಬಂದ್ ಬಿಡ್ತಾಳ ತಗೋ.
ಯಾಕ ತೌಡ್ ತಗಸ್ಕೊ ತೌಡ್ ತಗಸ್ಕೊ ಬರಕ ಐತೇನೆ ನಿಮ್ದು? ಆ
ನೀ ಹೆಂಗ್ ಬರ್ತಿ ಬಾವಿ, ಅದಕ್ಕೂ ಅದಕ್ಕೊಂದ್ ಆಟ ದಾರಿ ಹಿಡ್ದ ಬರ್ತೀವಿ ನಾವು, ಸೀದಾ ಬರಂಗಿಲ್ಲ.
ಭಯ ಭಯ ಇರ್ಬೇಕು, ಭಯ ಇರ್ಬೇಕು. ಯಾಕಂದ್ರ ಹಾ ಮನಿ ಕರ್ಕೊಂಬರಕ್ ಭಯ ಇರ್ಬೇಕು, ಯಾಕಂದ್ರ ನಾವ್ ಇರ್ತೇವಲ್ಲ ಅದಕ್ಕ.
ಭಯ ಇಲ್ಲ ನಮ್ ಕಡೆ.
ಯಾಕ
ಪ್ಲಾಟ ಸೈಟ್ ಆತ ಎಲ್ಲ ಆ ಕಡೆ ಒಂದೊಂದು ರೂಮ್ ಕಟ್ಟಿ ಇಟ್ಟು ಬಿಡ್ತೀವಿ ಆ ಕಡೆ ಬೇರೆ ಬೇರೆನ.
ಅದಕ್ಕೆ ಯಾರು ಬೇಕಾದ್ರ ನಂಬ್ರಿ, ಹುಡುಗರ್ಗ್ ಮಾತ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಯಾಕಂದ್ರ ಯಾವಾಗ ಬುಚ್ಚುಗುಡ್ತಾರ ಹೇಳಕ್ ಆಗಂಗಿಲ್ಲ.
ಹೌದೌದು, ನಿಮ್ಮಂತ ಹುಡುಗಿಯರ್ ನೋಟ ನಂಬಾರ್ದು ಜೀವನದಾಗ. ಯಾಕಂದ್ರೆ ನೀವು ಒಬ್ಬರ ಮ್ಯಾಗ ಇರುದಿಲ್ಲಲ್ಲ, ಅದಕ್ಕೆ ನಂಬಾರ್ದು ಅಂದೆ.
ಏ ಹಾಗನ್ಬೇಡ ನೀ ಒಬ್ಬರ ಮ್ಯಾಗ. ನಾವ್ ಹೆಣ್ಮಕ್ಳು ನಿಯತ್ತಿನ ನಾಯಿ, ನಾವ್ ನಿಯತ್ತಾಗಿರ್ತೀವಿ ಗೊತ್ತಾ?
ಹೊಡ್ರಿ ಚಪ್ಪಾಳೆ ನಾಯಿಗೆ. ನಿಯತಿ ನಾಯಿ ಅಂದಿಲ್ಲ ಅದಕ್ಕೆ.
ಏ ಇಲ್ಲ, ಆದ್ರ ನಿಯತ್ತಾಗಿ ನಾವ್ ನಿಯತ್ತಾಗಿರ್ತೀವಿ ಅಂತ.
ಹಾ ಸಾರಿ ಸಾರಿ, ಆ ಲಕ್ಷ್ಮೀ ಬಿಜಾಪುರ ನಿಯತಿ ನಾಯಿಗೆ. ಇಲ್ಲ, ಅವರೆಲ್ಲ ಪ್ರೀತಿ ಮಾಡ್ತಾ ಇರ್ತಾರೆ.
ಏ ಇರ್ಲಿ ಲಕ್ಷ್ಮೀ ಬಿಜಾಪುರ ಅಂದ್ರ ನಿಯತ್ತಾಗಿರ್ತೀವಂತ. ನಿಮ್ ಸಂಬಂಧ ಕೂಳ್ ತಿಂತಿ ಕೂಳ್ ತಿನ್ನೋದ್ ಬಿಡ್ತೀವ್ರಿ, ಉಪವಾಸ ಮಾಡ್ತೀವ್ರಿ. ನೀವೇನಾದ್ರೂ ಮಾಡ್ತೀರಾ? ಹಾ ಸೈದ್ ಬಿಡಂತೀರಿ ನೀವು, ನೀ ಇಲ್ದೆ ಇನ್ನೊಬ್ಬಕಂತೀರಿ ನೀವು.
ಆ, ಒಂದೊಂದ್ ದಿನ ಸೆರೆ ಕುಡ್ದ ಬಿಟ್ಟಿರ್ತೀವಿ ನಾವು ನಿಮ್ಮ ನೀವು ನಿಮ್ಮಂತಾರ ಸಲುವಾಗಿ. ಅದ ಹೆಚ್ಚಿನ ನಮಗ.
ಯಾಕಂದ್ರ ನಿಮ್ ಸಂಬಂಧ ನಾವು ಜೀವ ಜೀವ ಕೊಡಕ್ ರೆಡಿ ಆಗಿರ್ತೀವಿ ಹೆಣ್ಮಕ್ಳು, ಬಾಳ್ ನೊಂದಿರ್ತೀವಿ ನಾವು ನಿಮ್ ಸಂಬಂಧ ಗೊತ್ತಾ? ಹಾ ಅದೇ ನೀವಿದ್ರೆ ನಿಕ್ಕಿ ಇಲ್ದೆ ಇನ್ನೊಬ್ಬಕಿ ಮೆಸೇಜ್ ನಮಗ್ ಮಾಡಿರ್ತೀವಿ ಮಾಡಿರ್ತೀರಿ ನೀವು, ಇಪ್ಪತ್ ಮಂದಿಗೆ ಶೇರ್ ಮಾಡಿರ್ತೀರಿ. ಅದ್ ಯಾಕ್ರಿ ಹಿಂಗ್ ಮಾಡ್ತೀರಿ ನೀವು ಗಂಡ್ಮಕ್ಳು? ಯಾಕ್ರಿ ಯಾಕ್ ಹಿಂಗ್ ಮಾಡ್ತೀರಿ ನೀವು? ಮಾಡಕ್ ಹೋಗ್ಬೇಡ್ರಿ ಯಾವತ್ತು ಸಾಫ್ಟ್ ಮನ್ಸು.
ಜೀವಕ್ಕೆ ಜೀವ ಯಾರು ಕೊಡ್ಲಾರ್ದ ಕೊಡ್ಲಾರ್ದಂತದೇನ್ ಕೊಡಂಗಿಲ್ಲ ಅಲ್ಲಿ ನೀವು.
ಅದೇ ಮನಸ್ ಕೊಟ್ಟಿರ್ತಿ, ಯಾಕೆ ನೀನ್ ಅವನ್ ಡಬಲ್ ಡಬಲ್ ಮೀನಿಂಗ್ ತಿಳ್ಕೊತೆ ನಿಮ್ಮ ಅವನು. ಆಯ್ತು, ಏನ್ ಮುಂದಿನ ಅವ್ರಿಗಟ್ಟ ಅವ್ರ ನಮ್ಮ ತೋಡ್ ತೆಗಿಬಾರ್ದು.
ಆ.
ಓಕೆ, thank you. ನಾವು ಮಾಡೋದು ತಮಾಷೆಗೋಸ್ಕರ ಅಂತ ಹೇಳ್ತಾ.